ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಗೊತ್ತಿರೋ ಹಾಗೆ ಅಪ್ಪ ಅವರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಹಾಗೂ ದ್ವಾರಕೀಶ್ ಸರ್ ಅವರು, ಇವರ ಜೋಡಿ ಅತ್ಯಂತ ಅಪರೂಪದ ಜೋಡಿ. ಇವರು ಕೊಟ್ಟಿರ್ತಕ್ಕಂಥ ಸಿನಿಮಾಗಳು ಮೈಲುಗಲ್ಲು ಮೈಲುಗಲ್ಲು ಸಿನಿಮಾಗಳು. ಆ ತರಹದ ಒಂದು ಜೋಡಿ ಆಗಿರಬಹುದು, ಆ ತರಹದ ಸಿನಿಮಾಗಳು ಆಗಿರಬಹುದು, ಬಹುಶಃ ನಾವು ಬೇರೆ ಚಿತ್ರರಂಗದಲ್ಲಿ ಕಂಡೇ ಇಲ್ಲ. ಅವರು ಮಾಡಿರ್ತಕ್ಕಂಥ ಪ್ರತಿಯೊಂದು ಚಿತ್ರ ಕೂಡ ಸೂಪರ್ ಹಿಟ್ ಚಲನಚಿತ್ರಗಳು. ಒಂದಿಷ್ಟು ವರ್ಷ ಮಧ್ಯ ಏನೋ ಒಂದು ಮನಸ್ತಾಪದಿಂದ, ಭಿನ್ನಾಭಿಪ್ರಾಯದಿಂದ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಒಂದು ಗ್ಯಾಪ್ ಆಗೋಯ್ತು. ಅದು ನನಗನ್ಸೋ ಮಟ್ಟಿಗೆ ಚಿತ್ರರಂಗಕ್ಕೆ ಅದು ಒಂದು ದೊಡ್ಡ ನಷ್ಟನೇ. ಆದರೆ ಮತ್ತೆ ವಾಪಸ್ ಬಂದಾಗ ಮತ್ತೆ ಅದೇ ಒಂದು ಪ್ರೀತಿಯಿಂದ, ಸ್ನೇಹದಿಂದ ಜೊತೆಗೂಡಿದಾಗ ಮತ್ತೊಂದು ಚಲನಚಿತ್ರವನ್ನು ಕೊಟ್ಟರು. ಅದು ಕೂಡ ಸೂಪರ್ ಡೂಪರ್ ಹಿಟ್ ಚಲನಚಿತ್ರ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆಪ್ತಮಿತ್ರ ಸಿನಿಮಾ. ಆ ಒಂದು ಸ್ನೇಹ, ಆ ಒಂದು ಪ್ರೀತಿ, ಆ ಒಂದು ಸಿನಿಮಾ ಮುಖಾಂತರ ಮತ್ತೆ ಪ್ರಾರಂಭ ಆಯಿತು. ಮತ್ತೆ ಅದು ಕೊನೆವರೆಗೂ ಅದು ಉಳ್ಕೊಳ್ತು. ದ್ವಾರಕೀಶ್ ಸರ್ ಬಗ್ಗೆ ಹೇಳೋದಾದರೆ, ನಾನು ಸಾಕಷ್ಟು ಸಂದರ್ಭಗಳಲ್ಲಿ ಅವರನ್ನು ಭೇಟಿ ಮಾಡಿದ್ದೀನಿ. ನನಗೂ ಒಂದು ಅವ್ರ ಜೊತೆಯಲ್ಲಿ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ ಅವಕಾಶ ಸಿಕ್ತು, ಚಿಟ್ಟೆ ಸಿನಿಮಾದಲ್ಲಿ. ಅಮ್ಮವರು ಕೂಡ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ತಂದೆಯವರು ಹರ್ಷವರ್ಧನ್ ಅಂತ ವಾಸ್ತುಶಿಲ್ಪಿ, ಇವ್ರದ್ದೊಂದು ಮನೆ ಇತ್ತು HSR ಲೇಔಟಲ್ಲಿ, ಅದರ ವಾಸ್ತುಶಿಲ್ಪ ಬಂದ್ಬಿಟ್ಟು ನಮ್ಮ ತಂದೆಯವ್ರದೇ. ಇವರ ಮಕ್ಕಳು ಕೂಡ ನಮಗೆ ತುಂಬ ಆಪ್ತರು. ಹಾಗಾಗಿ ಇದು ಒಂದು ನಮ್ಮ ಕುಟುಂಬನೇ. ಇವತ್ತು ಬಹಳ ಬಹಳ ಬೇಜಾರಾಗ್ತಿದೆ. ನಾನು ದ್ವಾರಕೀಶ್ ಸರ್ ಅವರನ್ನು ಸಾಕಷ್ಟು ಬಾರಿ ಸಾಕಷ್ಟು ಸಂದರ್ಭಗಳಲ್ಲಿ ಭೇಟಿ ಮಾಡಿದಾಗ ಅವರು ಯಾವತ್ತೂ ಕೂಡ ಹಿಂದಿನ ದಿನಗಳ ಬಗ್ಗೆ ಮೆಲುಕು ಹಾಕ್ತಿರ್ಲಿಲ್ಲ. ಅವರು ಕಂಡಿರ್ತಕ್ಕಂಥ ಏರಿಳಿತಗಳು ಯಾರೂ ಬಹುಶಃ ಕಂಡಿಲ್ಲ. ಯಾವತ್ತೂ ಅವರ ಯಶಸ್ಸಿನ ಬಗ್ಗೆ ಕೂಡ ಅವರು ಜಾಸ್ತಿ ಹೇಳ್ಕೊಳ್ಳಿಲ್ಲ, ಅಥವಾ ಅವರ ಏಳಿತಗಳ ಬಗ್ಗೆ ಕೂಡ ಜಾಸ್ತಿ ಹೇಳ್ಕೊಳ್ಳಿಲ್ಲ. ಬಹುಶಃ ಅದೇ ಅವರ ಜೀವನದ ಗುಟ್ಟು ಅಂತ ನಾನು ಅನ್ಕೋತೀನಿ. ಸಾಕಷ್ಟು ಅವರಿಂದ ಕಲಿಯೋದಿದೆ. ಅವರು ಒಬ್ಬ ಮಾದರಿ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು. ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗಲಿ ಅಂತ ನಾನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಪದ್ಮಶ್ರೀ ಪುರಸ್ಕೃತರಾದ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ರವರ ಕುಟುಂಬದ ಪರವಾಗಿ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ನಮ್ಮ ಚಿತ್ರರಂಗದ ಕೊನೆಯ ಕೊಂಡಿ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರರಂಗದ ಬಗ್ಗೆ ಏನು ಕೇಳಿದ್ರು ಪಟ್ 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 ಅಂತ ಹೇಳ್ತಾಯಿದ್ರು. ಹೀಗಾಯಿತು, ಈ ಸಿನಿಮಾ ಶೂಟಿಂಗಲ್ಲಿ ಹೀಗಾಯಿತು, ಹಾಗಾಯಿತು ಅಂತೆಲ್ಲ ಹೇಳ್ತಾಯಿದ್ರು. ಒಬ್ಬ ಹಿರಿಯನಾಗಿ ನಮ್ಮ ಜೊತೆ ಇದ್ದರು. ಈಗ ಆ ಮನೆಯ ಹಿರಿಯನನ್ನು ನಾವು ಕಳ್ಕೊಂಡಿದ್ದೀವಿ. ಸಾವು ನಿಜಕ್ಕೂ ಸಹಜ, ಅದು ಬಂದೇ ಬರಬೇಕು, ನಾವೆಲ್ಲ ಹೋಗಬೇಕು. ಆದರೆ ಇವರು ಎಷ್ಟು ಉತ್ತಮವಾದ ಸಾವನ್ನು ಪಡೆದಿದ್ದಾರೆ, ಅವರೆಂಥ ಒಂದು ಕರ್ತವ್ಯದಲ್ಲಿ ನಿಷ್ಠೆಯಿಂದ ತೋರಿಸಿದ್ದಾರೆ.
ಆ ಕರ್ತವ್ಯಕ್ಕೆ ಅವ್ರಿಗಂಥ ಒಳ್ಳೆಯ ಸಾವು ಬಂದಿದೆ. ಎಷ್ಟೋ ಸಲ ಅವ್ರಿಗೆ ಹೃದಯಾಘಾತ ಆಯಿತು, ಆದರೂ ಸಹಿತ ಅದನ್ನೆಲ್ಲ ಮೀರಿ ಮತ್ತೆ ಸಿನಿಮಾಗಳನ್ನು ಮಾಡಿ ಮತ್ತೆ ನಿರ್ಮಾಪಕರಾಗಿ ಅವರು ಈ ಮನೆವರೆಗೂ ಬಂದಿದ್ದು ನೆಮ್ಮದಿಯಾದ ಒಂದು ಮರಣವನ್ನು ಅವರು ಪಡ್ಕೊಂಡಿದ್ದಾರೆ. ಅದಕ್ಕಾಗಿ ದೇವರಿಗೆ ಧನ್ಯವಾದ ಹೇಳಬೇಕು. ಈ ವಯಸ್ಸಲ್ಲಿ ಬೆಡ್ ರಿಡನ್ ಆಗಿ ತುಂಬ ಅವಸ್ಥೆ ಪಡೋದನ್ನು ನಾವು ನೋಡಿದ್ದೀವಿ. ಆದರೆ ಅವ್ರಿಗೆ ಹಾಗೇನೂ ಆಗಲಿಲ್ಲ. ನೆಮ್ಮದಿ, ಒಳ್ಳೆಯ ಕುಟುಂಬ, ಆ ಮಕ್ಕಳೆಲ್ಲ ತುಂಬ ತುಂಬಾ ಒಂಥ ಗೌರವಾನ್ವಿತ ಕುಟುಂಬ ಅಂತ ಹೇಳ್ಬೋದು. ಅವರಿಗೆ ಈ ನೋವನ್ನು ತಡೆದುಕೊಳ್ಳೋ ಶಕ್ತಿ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸ್ತೀನಿ. ನಮಸ್ಕಾರ.
ಮೇಡಮ್ ಅವ್ರು ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ನಿಂತ್ಕೊಳ್ಳಿ.
ಮಾತಾಡು ಮಾತಾಡು.
ನಮ್ಮಿಂದ ಮರೆಯಾದಂಥ ದ್ವಾರಕೀಶ್ ಸರ್, ನಮ್ಮಿಂದ ಮರೆಯಲಾಗದಂಥ ದ್ವಾರಕೀಶ್ ಅವರು ಚಿತ್ರರಂಗಕ್ಕೆ ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಭಾಳಷ್ಟು ಅಪಾರ. ಅವರು ಜೀವನದಲ್ಲಿ ಸೋಲು ಗೆಲುವು, ಗೆಲುವು ಸೋಲು ಸಿಕ್ಕಾಪಟ್ಲೆ ನಮ್ಮ ಸಹ ಕಲಾವಿದರು ನೋಡ್ಕೊಂಡು ಬಂದಾಗ ದ್ವಾರಕೀಶ್ ಅವರು ಅಂತ ಪಟ್ಟ ಕಷ್ಟ ಇದೆಯಲ್ಲ, ಮತ್ತು ಯಾರೂ ಮಾಡಿಲ್ಲ ಅಂತ ನನ್ನ ಅಭಿಪ್ರಾಯ. ಗೆದ್ದಿದ್ದಾರೆ, ಗೆದ್ದು ಸೋತಿದ್ದಾರೆ, ಮತ್ತೆ ಗೆದ್ದಿದ್ದಾರೆ. ಅವರು ಇವತ್ತು ದೈಹಿಕವಾಗಿ ನಮ್ಮಿಂದ ಕಣ್ಮರೆಯಾದರೂ ಅವರು ನಮ್ಮ Kannada ಚಿತ್ರರಂಗ ಕಂಡಂಥ ಮರೆಯಲಾಗದಂಥ ಮಾಣಕ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಮ್ಮ ಮನೆಯವರು ಒಂದು 8-10 ತಿಂಗಳ ಹಿಂದೆ ದ್ವಾರಕೀಶ್ ಅವ್ರನ್ನ ನೋಡಬೇಕು ಅಂತ ಈಗಿನ ಮನೆಗೆ ಹೋಗಿದ್ವಿ ನಾವು. ಆ ದಿನ ಅವ್ರು ಮಾತಾಡಿದ್ದಿದೆಯಲ್ಲ, ಸಿನಿಮಾ ಬಿಟ್ಟರೆ ಸಿನಿಮಾ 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 ಬಿಟ್ಟರೆ ಬೇರೆ ಏನೂ ಮಾತಾಡ್ತಿದ್ದಿಲ್ಲ. ಮೇರು ಮುತ್ತಣ್ಣ ಆ ಚಿತ್ರ ಮಾಡುವಾಗ 80,000 ರೂಪಾಯಿ ನಾನು ಆ ಚಿತ್ರ ನಿರ್ಮಾಣಕ್ಕಾಗಿದ್ದು, ನನಗೆ ರಾಜ್ಕುಮಾರ್ ಸರ್, ಪಾರ್ವತಮ್ಮ ಅಮ್ಮ ಕೊಟ್ಟಂಥ ಸಹಕಾರ ನಾನು ಯಾವತ್ತೂ ಮರೆಯೋದಿಲ್ಲ. ಅಲ್ಲಿಂದ ನನ್ನ ಒಂದು ನಿರ್ಮಾಣದ ಒಂದು ಜರ್ನಿ ಸ್ಟಾರ್ಟ್ ಆಯಿತು. ನಂತರ ನಿರ್ದೇಶಕರಾಗಿ ವಿಷ್ಣುವರ್ಧನ್ ಸಾರ್ ಮಾಡಿದರು. ಆ್ಯಂಡ್ ನನಗೆ ಒಂದು ಅನುಭವ ಏನು ಅಂತಂದರೆ, ನಾನು ನನ್ನ ವೈಫು ಮಾತಾಡುವಾಗ ಅವರು ಮನೆಯಲ್ಲಿ ಅವರು ಮೇಯರ್ ಮುತ್ತಣ್ಣ ಮತ್ತು ಅವ್ರ ಕಷ್ಟಗಳು ಬರೀ ಸಿನಿಮಾ ಬಗ್ಗೆ ಮಾತಾಡಿರೋ ಹೊರತು ಬೇರೆ ಏನೂ ಅವರಲ್ಲಿ ಇರಲಿಲ್ಲ. ಇಂದ ದ್ವಾರಕೀಶ್ ಅವರು ಅವರ ಒಂದು ನಿರ್ಮಾಣದಲ್ಲಿ ನಿರ್ದೇಶನದಲ್ಲಿ ನಾನು ರಾಯರು ಬಂದರು ಮಾವನ ಮನೆಗೆ ಮಲಯಾಳಂ ಚಿತ್ರಂ ರೀಮೇಕ್ ಅದು. ನಾನು ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಶೂಟಿಂಗ್ ಸೆಟ್ಟಲ್ಲಿದ್ದೆ. ಆಗ ದ್ವಾರಕೀಶ್ ಸರ್ ಬಂದು ಒಂದು 8-10 ದಿವಸ ಶೂಟಿಂಗ್ ಬರುತ್ತೆ.
ನೀನು ಮಾಡು, ಚೆನ್ನಾಗಿದೆ ಪಾತ್ರ, ಸೋಲೋ ಪಾತ್ರ ಇದೆ, ವಿಶ್ವವರ್ಧನ್ ಅವ್ರ ಹತ್ರ ಸೋಲೋ ಫೈಟ್ ಇದೆ, ಸೀನ್ಗಳಿದೆ, ಹೀರೋಯಿನ್ ಕಾಂಬಿನೇಷನ್ ಇದೆ ಅಂತ ಹೇಳಿದಾಗ ನಾನು ಇವತ್ತಿನ ದಿವಸ ಆ ಚಿತ್ರನ ಅವರ ನಡೆಸಿದಂಥ, ನನ್ನನ್ನು ನಡೆಸ್ಕೊಂಡ ರೀತಿ, ಅವರು ಕೊಟ್ಟ ಒಂದು ನನಗೆ ಪ್ರೋತ್ಸಾಹ, ಇವತ್ತು ನಾನು ದ್ವಾರಕೀಶ್ ಸರ್ ನಾನು ಮರೆಯೋದಿಲ್ಲ. ಇದು Kannada ಚಿತ್ರರಂಗ ಬೆಳವಣಿಗೆಗೆ ದ್ವಾರಕೀಶ್ ಅವರ ಕೊಡುಗೆ ಅಪಾರ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರ ಮನೆಯವರಿಗೆ ಯೋಗಿ, ಅವ್ರ ತಂದೆಯವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ ಯೋಗಿ ಮತ್ತು ಅವರ ಮಕ್ಕಳಿಗೆ ಒಂದು ಧೈರ್ಯ ಬರಲಿ ಅಂತ ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ನಿಜವಾಗ್ಲೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಆದರೆ ನಮ್ಮ ಮನೆಯ ಒಬ್ಬ ಹಿರಿಯನನ್ನು ಕಳ್ಕೊಂಡಷ್ಟು ನೋವು ನಮಗಾಗಿದೆ. Kannada ಚಿತ್ರರಂಗಕ್ಕೆ ಇದೊಂದು ತುಂಬಲಾರದ ನಷ್ಟ ಅಂತ ಹೇಳಿದ್ರೂ ತಪ್ಪಿಲ್ಲ. ಅವರು ಮಾಡಿದಂಥ ಸಿನಿಮಾಗಳು, ಅದನ್ನು ನೋಡಿ ನಾವು ಸಾಕಷ್ಟು ಕಲ್ತ್ಕೊಳ್ಬಹುದು. ಜೊತೆಗೆ ಅವರ ಒಂದು ದಾರಿ, ಅವ್ರು ನಡೆದು ಬಂದ ದಾರಿ ಇದೆಯಲ್ಲ, ಅದರಲ್ಲಿ ಕಷ್ಟ ಸುಖ ಎರಡೂ ಇತ್ತು. ಅದರಿಂದ ನಮ್ಮ ಯುವ ಪೀಳಿಗೆ, ಇವತ್ತಿನ ಯುವ ಪೀಳಿಗೆ ಸಾಕಷ್ಟು ಕಲಿಬಹುದು. ಇಷ್ಟೇ ನನ್ನ ಕೈಲಿ ಹೇಳೋಕ್ಕೆ ಸಾಧ್ಯತೆ ಇರೋದು. ಅವ್ರನ್ನ ಕಳ್ಕೊಂಡಿದ್ದೀವಿ, ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ. ಈ ನೋವನ್ನು ಭರಿಸೋ ಶಕ್ತಿ ನಮ್ಮ Kannada ಚಿತ್ರರಂಗಕ್ಕೆ, ಚಿತ್ರ ರಸಿಕರಿಗೆ ಮತ್ತು ಅವರ ಮನೆಯವರಿಗೆ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ದ್ವಾರಕೀಶ್ ಅಣ್ಣ ಅವರು ನಮಗೆ, ಅಂದರೆ ನಾನು ಅವರಿಗೆ ಹೆಂಗೆ thanks ಹೇಳಬೇಕು ಗೊತ್ತಾಗ್ತಾಯಿಲ್ಲ. ಯಾಕೆಂದರೆ ಮೇಯರ್ ಮುತ್ತನ್ನ ಪಿಕ್ಚರ್ ನೋಡಿ ನಾನು ಅವ್ರ ಫ್ಯಾನ್ ಆದೆ. ಅವ್ರ ಕಾಮಿಡಿ, ರಾಜ್ಕುಮಾರ್ ಅವರ ಆ ಕೂದಲು ಕಟ್ ಮಾಡೋದು, ಆ ಕಾಮಿಡಿ ಮಾಡೋದು, ನಾನು ಚಿಕ್ಕ ಹುಡುಗ ಆವಾಗ. ಸೊ ಅವಾಗಿಂದ ಅವ್ರ ಫ್ಯಾನ್ ನಾನು. ಒಂದೇ ನಾನು ಹೀರೋ ಆಗಿ, ಅದು ಅವ್ರ ಪಿಕ್ಚರ್ಲಿ ಹೀರೋ ಆಗ್ತೇನೆ ಅಂತ ಅಂದ್ಕೊಂಡಿರಲಿಲ್ಲ. ಆಫ್ರಿಕಾದಲ್ಲಿ ಶೀಲಾದಲ್ಲಿ ನನಗೆ ಅವರು ಹೀರೋ ಆಗಿ ಬುಕ್ ಮಾಡಿದ್ರು. ನನಗೆ ಯಾವ ಚಿಕ್ಕ ಕೊರತೆಯೂ ಇಲ್ದಂಗೆ ನಾನು ಸ್ವಂತ ಮಗನ ನೋಡಿಕೊಂಡ್ರು. ನಿನ್ನೆ ಬೆಳಗ್ಗೆ ನನಗೆ ನಮ್ಮ ಮಧು ಅಬ್ಬಾಯಿ ನೋಡೋ ಮಧು ಅವರು ಫೋನ್ ಮಾಡಿದರು, ಈ ಥರ ದ್ವಾರಕೀಶಣ್ಣ ಇಲ್ಲ ಅಂತ. ನಾನು ನಂಬಕ್ಕಾಗ್ತಿರಲಿಲ್ಲ. ಯಾಕಂದರೆ ನಮ್ಮ ವೀರೇಶ್ ಅವರು, ಅದೇ ಪ್ರೆಸ್ನವರು ವೀರೇಶ್ ಅವರು 1-2 ತಿಂಗಳಿಂದ ನಾನು ಅವ್ರ ಹತ್ರ ಮಾತಾಡ್ಸಿದ್ರು ನನಗೆ, ಮನೆಗೆ ಬಾ ಮರಿ, ಬಾರೋ ಮಾ, ನೀನು ನೋಡ್ಬೇಕು ಬಾರೋ ಮರಿ, ಮನೆಗೆ ಬಾರೋ ಮನೆಗೆ ಬಾರೋ ಅಂತ ಒಂದು 2-3 ಸಲ ಹೇಳಿದ್ರು. ಆಯಿತು ಬರ್ತೀನಣ್ಣ ಬರ್ತೀನಣ್ಣ ಅಂತ ಹೇಳಿದೆ. ನೋಡಿ, ನಾನು ಬರೋಕ್ಕೆ ಮೊದಲು ಅವ್ರು ಹೊರಟೋಗ್ಬಿಟ್ರು. ಬೇಜಾರಾಗ್ತಾಯಿದೆ. ಇವತ್ತು ಅವ್ರನ್ನ ಕಳ್ಕೊಂಡಿದ್ದೀವಿ. ತುಂಬಾ ಒಂಥರ ನಮಗೆ ಬೇಜಾರಾಗುತ್ತೆ. ಯಾಕಂದರೆ ಇಂಥ ಒಬ್ಬ ಹಿರಿಯ ನಟ ನಮಗೆ ಇರಬೇಕಾಗಿತ್ತು. ಹಿರಿಯ ನಟ ಮಾತ್ರ ಅಲ್ಲ, ಒಳ್ಳೆ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು. ಅವರು ಮಾಡದೇ ಇರೋ ಒಂದು ಸಿನಿಮಾ ಇಲ್ಲ. ನಮ್ಮ ಎಲ್ಲ ಇಂಡಸ್ಟ್ರಿಗೆ, ನಮ್ಮ Kannada ಇಂಡಸ್ಟ್ರಿನ ಬೇರೆ ಯಾವ ಇಂಡಸ್ಟ್ರಿ ಕಡಿಮೆ ಇಲ್ದಂಗೆ ನಮ್ಮನ್ನು ಬೆಳೆಸಿದ್ದಾರೆ. ಎಲ್ಲ ಫಾರಿನ್ಗೆ ಹೋಗಲಿ, ಎಲ್ಲೇ ಹೋಗಲಿ ಶೂಟ್ ಮಾಡಿಕೊಂಡು ನಮ್ಮಂಥ ಹೀರೋಗಳಿಗೆಲ್ಲ ಕರ್ಕೊಂಡೋಗಿ ಎಲ್ಲ ಊರು ತೋರಿಸ್ಕೊಂಡು ಬಂದಿದ್ದಾರೆ. ಅಂಥವರು ಇವತ್ತು ನಿಜವಾಗಲೂ ದ್ವಾರಕೀಶ್ ಅವರು ಇನ್ನೂ ಒಂದು ಸ್ವಲ್ಪ ದಿನ ಇರಬೇಕಾಗಿತ್ತು. ಪುನೀತ್ ಅವರು, ನೆಕ್ಸ್ಟು ಲೀಲಾವತಿ ಅಮ್ಮ ಅವರು, ಇವತ್ತು ನಮ್ಮ ದ್ವಾರಕೀಶ್ ಅಣ್ಣ ಅವರು. ಅದೇನೋ ಗೊತ್ತಿಲ್ಲ, ಒಂದು 2-3 ವರ್ಷದಲ್ಲಿ ನಮ್ಮ Kannada ಇಂಡಸ್ಟ್ರಿಗೆ ಏನಾಗಿದೆ ಗೊತ್ತಿಲ್ಲ. ಒಂದರಿಂದ ಒಂದು ನಮಗೆ ಧಕ್ಕೆ ಬರ್ತಾನೇ ಇದೆ. ಆದರೂ ದೇವರು ಎಲ್ಲರ ಆತ್ಮಕ್ಕೆ ಶಾಂತಿ ಕೊಡಲಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವ್ರ ಮಕ್ಕಳು ಅಪ್ಪ ಮಾಡಿದ್ದಕ್ಕಿಂತ ಡಬಲ್ಲಾಗಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ, ಅಪ್ಪನ ಹೆಸರನ್ನ ಇನ್ನೂ ದೊಡ್ಡದು ಮಾಡಲಿ ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೋತೀನಿ. Thank you. ನಮಸ್ಕಾರ.
ದ್ವಾರಕೀಶ್ ಅಣ್ಣವರು ಒಬ್ಬರು ಅದ್ಭುತವಾದ ನಿರ್ಮಾಪಕ, ನಿರ್ದೇಶಕ, ಕಲಾವಿದ. ನನಗೆ ಶ್ರುತಿ ಅನ್ನೋ ಸಿನಿಮಾದಲ್ಲಿ 45 ದಿನಗಳ ಕಾಲ ಅವ್ರ ಜೊತೆ ಇದ್ದರು. ಅವ್ರು ಹೇಳೋದು, ನಿಮ್ಮ ಶ್ರೀಮತಿ ಮಕ್ಕಳನ್ನ ಕರ್ಸ್ಕೋಬೇಕು ಅಂದರೆ ಶನಿವಾರ ಒಂದೊಪ್ಪತ್ತು ಸ್ಕೂಲ್, ಭಾನುವಾರ ಫುಲ್ ಡೇ ರಜಾ, ಆ ಒಂದೂವರೆ ದಿನ ನೀನು ಕರೆಸ್ಕೊಂಡು ಮತ್ತೆ ಅವ್ರನ್ನ ಕಳಿಸು, ಅವ್ರಿಗೆ ಬಸ್ ಚಾರ್ಜೆಲ್ಲ ನಾನು ಕೊಡ್ತೀನಿ ಅಂತ. ನನ್ನ ಹೆಂಡತಿ ಮಕ್ಕಳನ್ನ ಕರೆಸಿ ಅವರಿಗೆಲ್ಲ ಇದು ಮಾಡಿ ಇವತ್ತು ಅದ್ಭುತವಾದ ಒಬ್ಬ ಕಲಾವಿದ, ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ ಅಂತ ದ್ವಾರಕೀಶ್ ಅಣ್ಣನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಏನು ಅದು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದರು. ಹಾಗಾಗಿ ಅವರು ದೊಡ್ಡ ನಿರ್ಮಾಪಕ. ಸಿಂಗಪೂರ್ನಲ್ಲಿ ಪಿಕ್ಚರ್ ಮಾಡಿದ್ರು, ಆಫ್ರಿಕಾದಲ್ಲಿ ಸಿನಿಮಾ ಮಾಡಿದ್ರು. ನಮ್ಮವ್ರು ಇಲ್ಲಿ ಮಾಡೋದಕ್ಕೆ ಇನ್ನೂ ಕೊರಗ್ತಾ ಇರ್ತಾರೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಪ್ರೀತಿಯನ್ನು ಪವಿತ್ರವಾದ ಅದನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ನಮಸ್ಕಾರ. ಬನ್ನಿ. ಹಾಂ.
ಅಣ್ಣ ಬನ್ನಿ, ಆಯಿತು.
ಆಯ್ತಾ ಆಯ್ತಾ. 1975ರಲ್ಲಿ ನಾನು ಚಿತ್ರರಂಗಕ್ಕೆ ಬಂದದ್ದು. ಭಾಗ್ಯವಂತರು ಚಿತ್ರದಲ್ಲಿ ನನ್ನ ರಾಜ್ಕುಮಾರ್ ಅವರ ಮಗನಾಗಿ ಅಭಿನಯ ಮಾಡಬೇಕು ಅಂತ ದ್ವಾರಕೀಶ್ ಅವರು ನನ್ನ ಕರೆದ್ರು. ಆವಾಗ ನಾನು ಯಾವುದೋ ಒಂದು ಪಿಕ್ಚರ್ ಒಪ್ಕೊಂಡಿದ್ದೆ. ಏ, ರಾಜ್ಕುಮಾರ್ ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಕರಿತಾ ಇದ್ದೀನಿ, ದ್ವಾರಕೀಶ್ ಚಿತ್ರದಲ್ಲಿ ಬಂದು ಸುಮ್ಮನೆ ಪಾರ್ಟ್ ಮಾಡೋದು ಬಿಟ್ಟು ಏನೇನೋ ಮಾತಾಡ್ತಾ ಇದೀಯಾ ಅಂದರು. ನಾನು ಆವಾಗ ತಾನೇ ಕಾಲೇಜ್ ಮುಗಿಸ್ಕೊಂಡು ಇನ್ಸ್ಟಿಟ್ಯೂಟ್ ಮುಗಿಸ್ಕೊಂಡು ಬಂದವನು, ನನಗೆ ಇವೆಲ್ಲ ಹೊಸದು. ಆವಾಗೊಂದು ಮಾತು ಹೇಳಿದ್ರು, ನೋಡು ಚಿತ್ರರಂಗ ಅಂದಮೇಲೆ ಒಂದು ಕುಟುಂಬ ಇದ್ದಂಗೆ, ನಾನು ನಿನಗಿಂತ ದೊಡ್ಡವನು, ಹೋಗೋ ಬಾರೋ ಅನ್ಬೋದು, ಬಂದು ಪಾರ್ಟ್ ಮಾಡು, ತುಂಬ ಕಲಿತೀಯ ಅಂತ ಹೇಳಿದ್ರು. ಅವ್ರ ಮಾತು ಎಷ್ಟು ಸತ್ಯ ಆಯಿತು ಅಂತಂದರೆ, ನಾನು ರಾಜ್ಕುಮಾರ್ ಅವ್ರ ಜೊತೆ, ಸರೋಜಾದೇವಿ ಅವ್ರ ಜೊತೆ, ತೂಗುದೀಪ ಆ ಚಿತ್ರತಂಡದ ಜೊತೆ ಅಭಿನಯ ಮಾಡ್ತಾ ಮಾಡ್ತಾ ಜೀವನದಲ್ಲಿ ತುಂಬ ಪಾಠಗಳನ್ನು ಕಲಿತೆ. ಇದಕ್ಕೆಲ್ಲ ಕಾರಣ ಆದವರು ದ್ವಾರಕೀಶ್ ಅವರು. ಅವರಂಥ ಸಾಹಸಿ ನಿರ್ಮಾಪಕ ಮತ್ತೆ Kannada ಚಿತ್ರರಂಗದಲ್ಲಿ ಹುಟ್ಟಿ ಬರಬೇಕು ಅಂತಂದರೆ ನಾವೆಲ್ಲ ಪುಣ್ಯ ಮಾಡಿರಬೇಕು. ಅಂಥವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಬಂದವರೆಲ್ಲ ಹೋಗಬೇಕಾದ್ದು ನಿಸರ್ಗ ನಿಯಮ. ಅವರ ಆತ್ಮ ಎಲ್ಲಿದ್ದರೂ ನಮ್ಮ ಹಿತ ಬಯಸ್ತಾ ಇರುತ್ತೆ. ಅವರ ಕುಟುಂಬದವರಿಗೆ ಈ ದುಃಖವನ್ನು ಭರಿಸೋ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಹಾರೈಸ್ತೀನಿ.
Dwarakish sir, one of the greatest actors, is the greatest comedian, the legend. ನನಗೆ ನನ್ನ ಮೊದಲನೇ ನಿರ್ಮಾಣದ ಚಿತ್ರ ಕಲಾಕಾರಲ್ಲಿ ಒಬ್ಬ ನಿರ್ಮಾಪಕನ ಪಾತ್ರ ಅಂದಾಗ ನಾನು ಅವ್ರ ಹತ್ರ ಹೋಗಿ ಕತೆ ಹೇಳಿದಾಗ, ತುಂಬ ಚೆನ್ನಾಗಿ ಕತೆ ಮಾಡ್ಕೊಂಡಿದ್ಯಾ ರಾಜಾ, ಒಳ್ಳೇದಾಗಲಿ, ಕೂಸೆ ಅಂತ ಅನ್ನೋದು, ತುಂಬ ಎಫರ್ಟ್ಸ್ ಹಾಕಿದ್ಯಾ, ನಿನ್ನ ಕೈಲಿ ಆಗುತ್ತೆ, ನಿರ್ದೇಶನ ಮಾಡು ಅಂತೇಳಿ ಬೆನ್ನು ತಟ್ಟಿ ನನ್ನ ಚಿತ್ರದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಒಪ್ಕೊಂಡ್ರು. ಅದು ನನ್ನ ಅದೃಷ್ಟ. ಅಂಥ ಲೆಜೆಂಡ್ಗೆ ನಾನು ಆ್ಯಕ್ಷನ್ ಕಟ್ ಹೇಳೋದು, ನನ್ನ ನಿರ್ಮಾಣದಲ್ಲಿ ಅವ್ರು ನಟಿಸೋದು ನಿಜವಾಗ್ಲೂ ನನ್ನ ಅದೃಷ್ಟ, ನನ್ನ ಸೌಭಾಗ್ಯ. ಅವ್ರ ಜೊತೆ ಪ್ರತಿ ಅಂದು ನಿರ್ಮಾಪಕನ ಪಾತ್ರ ಆಗಿರೋದ್ರಿಂದ ಪ್ರತಿದಿನ ನಮ್ಮ ಜೊತೆ ಏನಾದರೂ ಒಂದು ಹಂಚ್ಕೊಳ್ಳೋರು, ಅವರ ಎಕ್ಸ್ಪೀರಿಯನ್ಸಸ್ಸು ಆ್ಯಸ್ ಅ ಪ್ರೊಡ್ಯೂಸರ್, ಆ ಚಾಲೆಂಜಿಂಗು ನೇಚರ್ ಅವ್ರದ್ದು ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು. ಆ್ಯಂಡ್ Never say never give up ಅನ್ನೋದನ್ನು ಅವರಿಂದ ಕಲ್ತಿದ್ದೀನಿ. ನಮಗೆಲ್ಲ ಪ್ರೊಡ್ಯೂಸರ್ ಆಗೋದಕ್ಕೆ ಅವರೇ ಇನ್ಸ್ಪಿರೇಷನ್. ಒಂಥರ ಏನೋ ಒಂದು ಕಥೆನ ನಾವು ಹೇಳಬೇಕಾದಾಗ ಅಷ್ಟು ಚಾಲೆಂಜಿಂಗ್ ಆಗಿ ಅವರು ಹೊರದೇಶಗಳಲ್ಲೆಲ್ಲ ಹೋಗಿ ಮೊದಲನೇ Kannada ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ, ಅಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಸೊ ಅಂಥವರ and I should remember Yogish Dwarakish. ನನ್ನ ಕಾಮಿಡಿ ಧಾರಾವಾಹಿ ಅಂತ ನಾನು ಸೀರಿಯಸ್ ಪಾತ್ರಗಳನ್ನ, ಎಕ್ಸ್ಪೆರಿಮೆಂಟೆಡ್ ಪಾತ್ರಗಳನ್ನ ಮಾಡ್ತಾ ಇರಬೇಕಾದ್ರೆ ಆ ಸಿನಿಮಾಗಳಿಂದ ವಿಭಿನ್ನವಾಗಿ ಒಂದು ಕಾಮಿಡಿನೇ ಟ್ರೈ ಮಾಡು ಅಂತೇಳಿ ಸೀರಿಯಲ್ಗೆ ಕರೆಸಿದ್ರು. ಆ ಟೈಮಲ್ಲಿ ದ್ವಾರಕೀಶ್ ಸರ್ ಕೂಡ ಬೆನ್ತಟ್ಟಿ ನಿನ್ನ ಕೈಯಲ್ಲಿ ಕಾಮಿಡಿ ಸಾಧ್ಯ ಆಗುತ್ತೆ ಅಂತ ಮಾಡು ಮಾಡು ಅಂತ ಹೇಳಿದ್ದಕ್ಕೆ ಇವತ್ತಿನ ದಿನ ಇಷ್ಟು ಹಲವಾರು ಚಿತ್ರಗಳಲ್ಲಿ ಹಲವಾರು ಕಾಮಿಡಿ ಪಾತ್ರಗಳನ್ನ ಮಾಡಿದ್ದೀನಿ. ಸೊ ಹಾಗಾಗಿ ಅವರ ದ್ವಾರಕೀಶ್ ಸರ್ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಸಹ ಹಲವಾರು ಯುವ ಪ್ರತಿಭೆಗಳಿಗೆ ಅವಕಾಶನ ಕೊಟ್ಟಿದ್ದಾರೆ. ಆ್ಯಂಡ್ ಮುಖ್ಯವಾಗಿ ಅವ್ರ ಕುಟುಂಬದವರಿಗೆ ಈ ದುಃಖವನ್ನು ಭರಿಸೋ ಶಕ್ತಿಯನ್ನು ದೇವರು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಆಯ್ತಾ? Kannada ಚಿತ್ರರಂಗ ದ್ವಾರಕೀಶ್ ಅವ್ರನ್ನ ಕಳ್ಕೊಂಡು ಬಡವಾಗಿದೆ. ಯಾಕೆ ಅಂತ ಹೇಳಿದ್ರೆ ದ್ವಾರಕೀಶ್ ಅಂತ ಒಬ್ಬ ನಿರ್ಮಾಪಕ, ನಿರ್ದೇಶಕ, ಒಬ್ಬ ನಟ, ಮೂರೂ ವಲಯಗಳಲ್ಲೂ ಕೆಲಸ ಮಾಡಿದಂಥವ್ರು ದ್ವಾರಕೀಶ್ ಅವರು. ಅವರ ಸಾಧನೆ, ಆ ಸಾಧನೆ ಮುಂದೆ ನಾವು ಯಾರೂ ಇಲ್ಲ. Kannada ಚಿತ್ರರಂಗವನ್ನು ಎತ್ತರದ ಮಟ್ಟಕ್ಕೆ ಕೊಂಡೊಯ್ದಂಥವ್ರು ದ್ವಾರಕೀಶ್ ಅವರು. ಅವರ ಮೇಯರ್ ಮುತ್ತಣ್ಣ ಜನಸಾಮಾನ್ಯರಲ್ಲಿ ಒಂದು ಹೊಸ ಒಂದು ತಿರುವನ್ನು ಕೊಟ್ಟಂಥ ಚಿತ್ರ ಮೇಯರ್ ಮುತ್ತಣ್ಣ. ಇಂಥ ಅನೇಕ ಚಿತ್ರಗಳನ್ನು, 53 ಚಿತ್ರಗಳನ್ನು ಒಬ್ಬ ನಿರ್ದೇಶಕ, ಒಬ್ಬ ನಿರ್ಮಾಪಕ ನಿರ್ಮಾಣ ಮಾಡ್ತಾರೆ ಅಂದರೆ ಹುಡುಗಾಟದ ಮಾತಲ್ಲ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ. ಅವರ ಆದರ್ಶಗಳನ್ನ ನಮ್ಮ ಈಗಿನ ಪೀಳಿಗೆ ಏನಿದೆ, ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಅವೆಲ್ಲವನ್ನು ಅಳವಡಿಸ್ಕೊಂಡು ಅವರು ಮುಂದುವರಿಬೇಕು ಅನ್ನೋದು ನನ್ನ ಆಸೆ. ಭಗವಂತ ನನ್ನ ಹಿರಿಯ ಚೇತನ ದ್ವಾರಕೀಶ್ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಈ ಸಂದರ್ಭದಲ್ಲಿ ಇಡೀ Karnataka ದ ಕನ್ನಡಿಗರ ಬಗ್ಗೆ, ಕನ್ನಡಿಗರ ಪರವಾಗಿ ನಾನು ಅವರಿಗೆ ತುಂಬು ಹೃದಯದ ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದೀವಿ. ಆ ದುಃಖವನ್ನು ಭರಿಸುವಂಥ ಮಕ್ಕಳು ಶಕ್ತಿಯನ್ನು ಮಕ್ಕಳು ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಆ ಮಕ್ಕಳು ಇವತ್ತು ದ್ವಾರಕೀಶ್ ಅವ್ರನ್ನ ನೋಡ್ಕೊಂಡು ಬೆಳೆದಂಥವ್ರು. ಇವತ್ತು ಅವ್ರು ಇಲ್ಲದೆ ಹೋದರೂ ಕೂಡ ನಾವೆಲ್ಲ ಅವ್ರ ಜೊತೆ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಮಸ್ಕಾರ.
Kannada ಚಿತ್ರರಂಗದ Kannada ಚಿತ್ರರಂಗದ ಮೊದಲ ಶೋಮ್ಯಾನ್ ಅಂದರೆ ಅದು ನಮ್ಮ ಪ್ರೀತಿಯ ದ್ವಾರಕೀಶ್ ಸರ್ ಅವರು. ಎಲ್ಲ ಪರಭಾಷಿಗರು ಕೂಡ ನಮ್ಮ Kannada ಚಿತ್ರರಂಗವನ್ನು ತಿರುಗಿ ನೋಡುವಂತೆ ಮಾಡಿದಂಥ ಮೊದಲನೇ ವ್ಯಕ್ತಿ ಅವರು. ಅವರೆಲ್ಲರೂ ಮೊದಲುಗಳು. ಅಂದರೆ ಹಿಟ್ ಹೈ ಬಡ್ಜೆಟ್ ಸಿನಿಮಾಗಳು ಮಾಡಿದ್ರಲ್ಲಿ ಅವರೇ ಮೊದಲು. ಮಲ್ಟಿ ಸ್ಟಾರ್ ಸಿನಿಮಾಗಳಲ್ಲಿ ಮಾಡಿದ್ರಲ್ಲೂ ಅವರೇ ಮೊದಲು. ಸ್ಟೀರಿಯೋಫೋನಿಕ್ ಸೌಂಡ್ ಅಂತ ಹೇಳಿದ್ದು, 4 ಟ್ರ್ಯಾಕ್ ಸ್ಟೀರಿಯೋಫೋನಿಕ್ ಸೌಂಡ್ ಅಂತ ಮಾಡಿದ್ದು ಅವರೇ ಮೊದಲು. ಲಂಡನ್ನಲ್ಲಿ ಮೊದಲನೇ ಬಾರಿ ಆಡಿಯೋ ಮಿಕ್ಸಿಂಗ್ ಮಾಡಿಸಿದ್ದು ಕೂಡ ಅವರೇ ಮೊದಲು. ಹೀಗೆ Kannada ಕ್ಕೆ ಹಲವು ಮೊದಲುಗಳನ್ನು ತಂದು ಕೊಟ್ಟಂಥ ಮೊಟ್ಟ ಮೊದಲನೇ ಸಾಧಕ ನಮ್ಮ ದ್ವಾರಕೀಶ್ ಸರ್ ಅವರು. ಆ್ಯಂಡ್ ಅತ್ಯುತ್ತಮ ನಟರು ಸಹ. ನಮ್ಮನ್ನೆಲ್ಲ ಸದಾ ನಗಿಸ್ತಾ, ಜೊತೆಗೆ ಅವರ ಅಭಿನಯದ ಮೂಲಕ ಎಮೋಷ್ನಲ್ ಆಗಿ ನಮ್ಮನ್ನು ಅಳಿಸ್ತಾ, ಇವತ್ತು ಅವರ ಅಗಲಿಕೆಯಿಂದ ನಮ್ಮನ್ನು ನಿಜವಾಗ್ಲೂ ಅವರು ಅಳಿಸ್ಬಿಟ್ಟು ಹೋಗಿದ್ದಾರೆ. ಆದರೆ ಅಂಥ ಮೇರು ಕಲಾವಿದರಿಗೆ ಸಾವಿಲ್ಲ. ಅವರು ಎಂದೆಂದಿಗೂ ನಮ್ಮ ಹೃದಯದಲ್ಲಿ ಜೀವಂತವಾಗಿ ಇದ್ದೇ ಇರ್ತಾರೆ. ನಮಸ್ಕಾರ.
ದ್ವಾರಕೀಶ್ ಅವರ ನಿಧನ ಕ್ಷೇತ್ರಕ್ಕೆ ಬಹಳಷ್ಟು ನಷ್ಟವನ್ನು ಉಂಟು ಮಾಡಿದೆ. 81 ವರ್ಷದ ಸುದೀರ್ಘ ಕಾಲದ ಅವರ ಅನುಭವ ಯುವ ಒಂದು ಕಲಾವಿದರಿಗೆ ಮೇಲ್ಪಂಕ್ತಿಯನ್ನು ಹಾಕಿ ಕೊಟ್ಟಿದ್ದಾರೆ. ನಟನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ 500ಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ಮಿಸಿದಂಥ ಕೀರ್ತಿ ಹೌದು. ರಾಜಕೀಯವಾಗಿಯೂ ಅವರು ಕೆಲವೊಂದು ಸಲ ಗುರುತಿಸಿಕೊಂಡು ಹುಣಸೂರು ಕ್ಷೇತ್ರದಿಂದ ಮೈಸೂರು ಜಿಲ್ಲೆಯ ಹುಣಸೂರು ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಮತ್ತು ಅದೇ ಕ್ಷೇತ್ರದ ಜಿಲ್ಲೆಯ ಪಿರಿಯಾಪಟ್ಟಣ ಕ್ಷೇತ್ರದವಳಾದ ನನ್ನಗೂ ಹತ್ತಿರವಾದಂಥ ಒಂದು ಬಾಂಧವ್ಯ ಇತ್ತು. ಅನೇಕ ಸಲ ನನ್ನನ್ನು ರಾಜಕೀಯವಾಗಿ ಪ್ರವೇಶ ಮಾಡೋದಕ್ಕೆ ವಿಚಾರವನ್ನು ಅವರು ಹಂಚಿಕೊಂಡಿದ್ದರು ಅನ್ನೋ ಒಂದು ಭಾವನೆಯನ್ನು ಹಂಚಿಕೊಳ್ತಾ, ನಿಜವಾಗಿಯೂ ಈ ಒಂದು ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ. ಅನೇಕ ಕಲಾವಿದರಿಗೆ ಅವರು ಮೇಲ್ಪಂಕ್ತಿಯಾಗಿದ್ದರು. ಅವರ ಕುಟುಂಬ ವರ್ಗದವರಿಗೆ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತನು ಕೊಡಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ನಾನು ನಮನಗಳನ್ನು ಸಲ್ಲಿಸ್ತೇನೆ.
ದ್ವಾರಕೀಶ್ ಅವರು ಪ್ರಾತಸ್ಮರಣೀಯರು ಅಂತ ಹೇಳ್ಬೋದು.
ಮೊಟ್ಟ ಮೊದಲ ಚಿತ್ರ ಇಂದಿನ ರಾಮಾಯಣ. ಆ ಚಿತ್ರದಲ್ಲಿ ಮೊಟ್ಟ ಮೊದಲು SPB ಅವ್ರ ಜೊತೆ ಹಾಡುವಂಥ ಅವಕಾಶ ಕೊಟ್ಟರು. ಅಲ್ಲಿಂದ ಅವರ ಎಲ್ಲ ಚಿತ್ರಗಳಲ್ಲೂ ಆಲ್ಮೋಸ್ಟ್ 90% ನನಗೆ ಹಾಡೋ ಅವಕಾಶ ಕೊಟ್ಟಿದ್ದಾರೆ. ಡಬ್ಬಿಂಗ್ ಕೂಡ ಮಾಡಿದ್ದೀನಿ ಅವರ ಚಿತ್ರಗಳಲ್ಲಿ. ಅವರಲ್ಲಿದ್ದ ಉತ್ಸಾಹ, ಲವಲವಿಕೆ ಇನ್ನೂ ನನಗೆ ಕಣ್ಣಿಗೆ ಕಟ್ಟದಂಗಿದೆ. ಎಂಥ ಟೈಮಲ್ಲೂ ಕುಗ್ಗದೆ ಜಗ್ಗದೆ ಸಾಹಸ ಪ್ರವೃತ್ತಿ, ಯಾವಾಗಲೂ ಅಷ್ಟು ಉತ್ಸಾಹದಿಂದ ಇರೋರು. ಮಾತಾಡುವಾಗಲೂ ಅಷ್ಟೇ ಫುಲ್ಲು ಜೋಶಲ್ಲಿ ಮಾತಾಡೋದು. ಆ್ಯಂಡ್ ಹೊಸಬರನ್ನ ಅದೆಷ್ಟು ಚೆನ್ನಾಗಿ ಟ್ಯಾಲೆಂಟ್ ಇರೋರನ್ನ ಗುರುತಿಸಿ ಅವ್ರಿಗೆ ಎಷ್ಟು ಧೈರ್ಯದಿಂದ ಅವಕಾಶಗಳನ್ನ ಕೊಡ್ತಾಯಿದ್ರು ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಅಂತ ಹೇಳ್ಬೋದು. ಅವರ ಆತ್ಮಕ್ಕೆ ದೇವರು ಒಳ್ಳೆಯ ಒಂದು ಸದ್ಗತಿ ನೀಡಲಿ, ಮತ್ತೆ ಹುಟ್ಟಿ ಬರಲಿ ಅವರು. ಇನ್ನಷ್ಟು Kannada ಚಿತ್ರರಂಗಕ್ಕೆ ಅವರ ಸೇವೆ ಬೇಕು. ಅವರಂತಹ ಉತ್ಸಾಹಿ ಮತ್ತು ಸಾಹಸ ಪ್ರವೃತ್ತಿ, ಒಳ್ಳೇದು ಮಾಡಬೇಕು ಅನ್ನೋ ಈ ಮನೋಭಾವ ಇರುವಂಥ ವ್ಯಕ್ತಿಗಳು ನಮ್ಮ Kannada ಚಿತ್ರರಂಗಕ್ಕೆ ಬೇಕು. ಎಲ್ಲ ರೀತಿ ಅವರಿಗೆ ಸದ್ಗತಿ ಸಿಗಲಿ ಅಂತ ಪ್ರಾರ್ಥಿಸ್ತೇನೆ. ನಮಸ್ಕಾರ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.